Agni, forever on fire.
ಕಾಫಿನಾಡಲ್ಲಿ ಕಾಂಗ್ರೆಸ್ ನಾಯಕನಿಂದ ರೌಡಿಸಂ ಆರೋಪಕ್ಕೆ ಸಂಬಂಧಪಟ್ಟಂತೆ ಎಪ್ಪತ್ಮೂರು ವರ್ಷದ ವೃದ್ಧ ದಂಪತಿ ಮೇಲೆ ದೌರ್ಜನ್ಯ ಆಗಿದೆ ಅನ್ನುವಂತಹ ಒಂದು ಆರೋಪ ಕೇಳಿ ಬಂದಿದೆ. ಸರ್ಕಾರಿ ಜಾಗದಲ್ಲಿರುವಂತಹ ಮನೆ ಖಾಲಿ ಮಾಡುವಂತೆ ಕಿರುಕುಳವನ್ನು ಕೊಟ್ಟರೆ ಹಾಗಾದರೆ, ಯಾಕಂದರೆ ಪ್ರಭಾವಿ ನಾಯಕರು ಕೂಡ ಹೌದು, ರೈತ ಹೋರಾಟದಲ್ಲಿ ಜಾಸ್ತಿ ತೊಡಗಿಸ್ಕೊಳ್ತಾರೆ ಇವರು. ಹಸಿರು ಟವಲ್ ಯಾವತ್ತೂ ಇರುತ್ತೆ ಇವರ ಹೆಗಲ ಮೇಲೆ. ಆದರೆ ವೃದ್ಧ ದಂಪತಿ ಕಿರುಕುಳ ಕೊಡ್ತಿದ್ದಾರೆ ಅನ್ನುವಂಥ ಆರೋಪ. ಸರ್ಕಾರಿ ಜಾಗದಲ್ಲಿರುವ ಮನೆ ಖಾಲಿ ಮಾಡಬೇಕು ಅಂತ ಕಿರುಕುಳವನ್ನು ಕೊಟ್ಟಿದ್ದಾರಾ? ಕೊಪ್ಪ ತಾಲೂಕಿನ ಬೇರುಕೂಡಿಗೆ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಕಾಂಗ್ರೆಸ್ ಕಿಸಾನ್ ಘಟಕದ ರಾಜ್ಯಾಧ್ಯಕ್ಷ ಸಚಿನ್ ಮೀಗಾ ಅವ್ರ ಮೇಲೆ ಬಂದಿರುವಂಥ ಆರೋಪ. ವೃದ್ಧ ರಮೇಶ್ ಭಟ್ ಹಾಗೂ ವಾಣಿ ದಂಪತಿ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರಾ? ರಮೇಶ್ ಭಟ್ ಅವರ ಐದು ಎಕರೆ ಜಮೀನನ್ನ ಖರೀದಿ ಮಾಡಿದ್ದಾರೆ ಸಚಿನ್ ಮೀಗಾ. ಈಗ ವೃದ್ಧರು ಇರುವಂಥ ವಾಸದ ಮನೆಯನ್ನ ಬಿಟ್ಟು ಹೋಗುವಂತೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಆರೋಪ. ಆದರೆ ಸರ್ಕಾರಿ ಜಾಗದಲ್ಲಿರುವ ವಾಸದ ಮನೆ ಮಾರಾಟ ಮಾಡಿಲ್ಲ ದಂಪತಿ. ಮನೆಯ ಬಾಗಿಲು ಗೇಟ್ ಮುರಿದು ಹೋಗಿದ್ದಾರಂತೆ ಸಚಿನ್ ಬೆಂಬಲಿಗರು. ನಾಲ್ಕೈದು ದಿನಗಳಿಂದ ಕತ್ತಲಲ್ಲಿ ಈ ವೃದ್ಧರು ಬದುಕ್ತಾ ಇದ್ದಾರೆ. ಏನು ಕೊಪ್ಪ ಡಿವೈಎಸ್ಪಿ ಕಚೇರಿಯಲ್ಲಿ ದೂರು ಕೊಟ್ಟಿದ್ದಾರೆ ರಮೇಶ್ ದಂಪತಿ. ಸಚಿನ್ ಮೀಗಾ ಕರ್ನಾಟಕ ಕಾಂಗ್ರೆಸ್ ಸಮಿತಿ ಪ್ರದೇಶ ಸಮಿತಿ ಏನಿದೆ ಅದರ ರೈತ ವಿಭಾಗ ಇರುತ್ತಲ್ವ, ಅದರ ರಾಜ್ಯಾಧ್ಯಕ್ಷರು ಇವರು. ಆದರೆ ಈಗ ಅಲ್ಲಿ ವೃದ್ಧ ದಂಪತಿ ಮೇಲೆ ಕಿರುಕುಳವನ್ನು ಮಾಡಿದ್ದಾರೆ, ಹಲ್ಲೆಯನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮನೆಯ ಬಾಗಿಲನ್ನು ಒದ್ದಿದ್ದಾರೆ, ಜೊತೆಗೆ ಮನೆ ಬಿಟ್ಟು ಖಾಲಿ ಮಾಡಬೇಕು ಅಂತ ರೌಡಿಗಳನ್ನು ಕಳಿಸಿದ್ದಾರೆ, ನಮ್ಮನ್ನು ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ ಅಂತ ಹೇಳಿ ಎಪ್ಪತ್ಮೂರು ವರ್ಷದ ವೃದ್ಧ ದಂಪತಿ ಸಚಿನ್ ಮೀಗಾ ಮೇಲೆ ಈಗ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಸರ್ಕಾರಿ ಜಾಗದಲ್ಲಿರುವಂಥ ಮನೆ ಖಾಲಿ ಮಾಡಲ್ಲ ನಾವು, ಅದನ್ನು ಖಾಲಿ ಮಾಡಬೇಕು, ಅದು ಇವರ ಆಸ್ತಿನಾ, ಅದರ ಒಂದು ಕರಾರು ಒಪ್ಪಂದ ಏನು ಆಗಿಲ್ಲ ನಾವು ಆಸ್ತಿ ಕೊಡುವಂಥ ಸಂದರ್ಭದಲ್ಲಿ, ಈ ರೀತಿ ಅವರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಕಿಸಾನ್ ಘಟಕದ ರಾಜ್ಯಾಧ್ಯಕ್ಷ ಸಚಿನ್ ಮೀಗಾ ವಿರುದ್ಧ ಈಗ ವೃದ್ಧ ರಮೇಶ್ ಭಟ್ ಹಾಗೆ ವಾಣಿ ಏನಿದ್ದಾರೆ ಇಬ್ಬರು ದಂಪತಿ ನಮ್ಮ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ರಮೇಶ್ ಭಟ್ ಕಡೆಯಿಂದ ಐದು ಎಕರೆ ಜಮೀನನ್ನು ಖರೀದಿ ಮಾಡಿದ್ದಾರೆ. ಈಗ ಕೈ ಮುಗಿದು ಬೇಡ್ಕೊಂಡಿದ್ದಾರೆ, ನಮಗೆ ನ್ಯಾಯ ಕೊಡಿಸಿ ಅಂಥೇಳಿ, ಮನೆ ಬಿಟ್ಟು ಹೋಗಬೇಕು ಅಂಥೇಳಿ ನಿರಂತರವಾಗಿ ರೌಡಿಗಳನ್ನು ಕರೆಸಿ ನಮಗೆ ಬೆದರಿಸ್ತಾ ಇದ್ದಾರೆ ಅಂಥೇಳಿ ನೋವನ್ನು ವ್ಯಕ್ತಪಡಿಸಿದ್ದಾರೆ.
ಬೆಳಗ್ಗೆಯಿಂದ ಒಂದು ಮೂರು ವಿಡಿಯೋ ಹಾಕಿದ್ದೀವಿ. ಈಗ ನಾ ಇಲ್ಲಿ ನೀರು, ಕರೆಂಟು ಯಾವುದೂ ಇಲ್ಲ. ವಾ ಲೈಟ್ ಮೀಟ್ರೆಲ್ಲ ಮೀಗಾ ಸಚಿನೇ ಕಿತ್ಕೊಂಡು ಹೋಗಿದ್ದಾನೆ. ಆಮೇಲಿಂದ ನೀರು ತರಿಸ್ಕೊಂಡ್ರೆ ಅದನ್ನು ಹಾಕ್ಕೊಳ್ಳೋಕ್ಕೂ ಬಿಟ್ಟಿಲ್ಲ. ನಮಗೆ ಮೂರು ದಿವಸದಿಂದ ನೀರಿಲ್ಲದೆ ಅಡುಗೆನೂ ಮಾಡ್ಕೊಳ್ಳೋಕ್ಕಾಗದೆ ಮಧ್ಯಾಹ್ನ ನಮ್ಮ ಯಜಮಾನ್ರು ಊಟ ತರೋಕ್ಕೆ ಅಂತ ಕೊಪ್ಪಕ್ಕೆ ಹೋಗಿದ್ದರು. ಅಲ್ಲಿಂದ ಬರುವಾಗ ಯಾರೋ ಒಬ್ಬ ಅವ್ರ ಕಡೆ ಹುಡುಗ ಅಡ್ಡ ಹಾಕಿ ಅವ್ರನ್ನ ತಳ್ಳಿ ಕೈಯೆಲ್ಲ ಗಾಯ ಮಾಡಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ನಮ್ಮೂರಲ್ಲಿ ಇಬ್ಬರು ಹುಡುಗರು ನಮಗೆ ತುಂಬ ಸಹಾಯ ಮಾಡ್ತಾಯಿದ್ದಾರೆ. ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಬಂದರು. ಅವ್ರು ಬಂದ ತಕ್ಷಣ ಈ ಅಪ್ಪ ಅವನು ಹೆದರ್ಕೊಂಡು ಓಡೋಗ್ಬಿಟ್ಟ. ಆಮೇಲಿಂದ ನೀವು ಎಸ್ ಪಿ ಅವ್ರಿಗೆ ಫೋನ್ ಮಾಡಿದ್ರಿ ಅಂತ ಕಾಣಿಸುತ್ತೆ. ಆಮೇಲೆ ಐದು ಗಂಟೆ ಮೇಲೆ S P, D D S P ಇನ್ನೊಬ್ಬರು ಎಲ್ಲ ಬಂದರು. ಬಂದು ಇಲ್ಲೆಲ್ಲ ನೋಡಿಬಿಟ್ಟು ಈ ಜಾಗ ಸರ್ಕಾರಿ ಜಾಗ, ಹಿಡುವಳಿ ಅಕ್ರಮ ಸಕ್ರಮದ ಭೂಮಿ ಅನ್ನೋದು ಅವ್ರಿಗೆ ಗೊತ್ತಾಯಿತು.
ಸರ್ಕಾರಿ ಜಾಗ ಅಲ್ಲ.
ಎಲ್ಲ ನೋಡಿಕೊಂಡು ನಮಗೆ ಧೈರ್ಯ ಹೇಳ್ಬಿಟ್ಟು.
Sachin Meega ಅನ್ನೋರಿಗೆ ಒಂದು ಎಕರೆ ಮೂವತ್ತೈದು ಗುಂಟೆ ನುಗ್ಗಿ ನೂರೊಂದು ಸರ್ವೆ ನಂಬರಲ್ಲಿ ಮತ್ತು ನಾಲ್ಕು ಎಕರೆ ನೂರೈವತ್ತ್ಮೂರು ಸರ್ವೆ ನಂಬರ್ ನುಗ್ಗಿ ಸರ್ವೆ ನಂಬರಲ್ಲಿ ಜಮೀನು ಮಾರಾಟ ಮಾಡಿರ್ತೀನಿ. ಒಪ್ಪಂದ ಮಾಡ್ಕೊಳ್ಳೋ ಹೊತ್ತಿಗೆ ಮನೆಯೂ ಕೊಡ್ತೀನಿ ಅಂತ ಒಪ್ಪಂದ ಆಗಿರುತ್ತೆ. ಆದರೆ ಕ್ರಯಪತ್ರ ಆಗೋ ಹೊತ್ತಿಗೆ ಮನೇನ ರಿಜಿಸ್ಟ್ರ್ ಆಗಿರಲ್ಲ, ಜಮೀನು ಮಾತ್ರ ರಿಜಿಸ್ಟ್ರ್ ಆಗಿರುತ್ತೆ. ದುಡ್ಡು ಎಲ್ಲ ಸಂದಾಯ ಆಗಿರುತ್ತೆ. ಮನೆ ಬಗ್ಗೆ ದುಡ್ಡು ಬಂದಿಲ್ಲ, ಏನು ಬಂದಿಲ್ಲ ನನಗೆ. ಹಾಗಾಗಿ ನನಗೆ ಮತ್ತು ಅವರು ನಮ್ಮ ಮನೆ ಬಾಗಿಲು ಎಲ್ಲ ಒಡೆದಿದ್ದಾರೆ, ಮೀಟ್ರ್ ಕಿತ್ಕೊಂಡು ಹೋಗಿದ್ದಾರೆ, ಎಲೆಕ್ಟ್ರಿಕ್ ಮೀಟ್ರ್ ಕಿತ್ಕೊಂಡು ಹೋಗಿದ್ದಾರೆ. ಮತ್ತು ಪೊಲೀಸ್ನವರೆಲ್ಲ ನಮಗೆಲ್ಲ ಹೆದರಿಕೆ ಹಾಕ್ಸಿ ಹೆದರಿಕೆ ಹೆದರಿಕೆ ಮಾಡ್ತಾಯಿದ್ದಾರೆ. ಆಮೇಲೆ ನನ್ನ ಇವತ್ತಿಗೂ ನನ್ನ ಹೆಸರಲ್ಲೇ ಜಮೀನು ಪ್ರಾಪರ್ಟಿ ನನ್ನ ಹೆಸರಲ್ಲೇ ಇದೆ.
ವೃದ್ಧ ದಂಪತಿ ಮೇಲೆ ಸಚಿನ್ ಮೀಗಾ ದೌರ್ಜನ್ಯ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಸ್ವತಃ ಕಾಂಗ್ರೆಸ್ ಕಿಸಾನ್ ಘಟಕದ ರಾಜ್ಯಾಧ್ಯಕ್ಷ ಮೀಗಾ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಕಾನೂನುಬದ್ಧವಾಗಿ ರಮೇಶ್ ಅವರಿಂದ ಜಮೀನನ್ನು ಖರೀದಿ ಮಾಡಿದ್ದೇನೆ. ಹುಡುಗ ವೃದ್ಧ ದಂಪತಿ ಆರೋಪ ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಪ್ರಯತ್ನ ಪಟ್ಟರು, ಮನೆ ಖಾಲಿ ಮಾಡೋದು ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ. ಈಗ ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಕಾನೂನಾತ್ಮಕವಾಗಿಯೇ ಅವರಿಂದ, ಅಂದರೆ ರಮೇಶ್ ಅವರಿಂದ ಜಮೀನನ್ನು ಖರೀದಿ ಮಾಡಿದ್ದೇನೆ. ನನ್ನ ಕುಟುಂಬದ ಹೆಸರಿಗೆ ಜಮೀನು ರಿಜಿಸ್ಟರ್ ಕೂಡ ಆಗಿದೆ. ಕೃಷಿ ಭೂಮಿ ಮನೆಯನ್ನು ನನಗೆ ಮಾರಾಟ ಮಾಡಿದ್ದಾರೆ. ಎರಡು ವರ್ಷಗಳ ಹಿಂದೆಯೇ ಮನೆಯನ್ನು ನಮಗೆ ಸ್ವಾಧೀನಕ್ಕೆ ನೀಡಿದ್ದಾರೆ. ಇದೀಗ ಏಕಾಏಕಿ ಮನೆಗೆ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ. ಇದರ ಹಿಂದೆ ಪೊಲೀಸರ ರಿಯಲ್ ಎಸ್ಟೇಟ್ ದಂಧೆ ಇದೆ ಅಂತೇಳಿ ಆರೋಪ ಮಾಡಿದ್ದಾರೆ.